ಶ್ರೀ ಕೃಷ್ಣದೇವರಾಯನ ಆಳ್ವಿಕೆ ಬಳಿಕ ವಿಜಯನಗರ ಸಾಮ್ರಾಜ್ಯದಲ್ಲಿದ ಪ್ರಮುಖ ಘಟನೆಗಳಲ್ಲಿ ಸಹೋದರ ಅಚ್ಯುತದೇವರಾಯನ ಆಳ್ವಿಕೆ ನಂತರ ಅತ್ಯುತ್ತದೇವರಾಯನನ್ನು ಸರಿಸಿ ನಂತರ ಅಧಿಕಾರಕ್ಕೆರಿದ ಅಳಿಯ ರಾಮರಾಯನ ಆಳ್ವಿಕೆ ಬಹುಮುಖ್ಯವಾಗಿವೆ. ಕೃಷ್ಣದೇವರಾಯನ ನಂತರದ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಳಿಯ ರಾಮರಾಯ ಅಚ್ಯುತದೇವರಾಯನ ಆಳ್ವಿಕೆ ಸಾವಿರದ ಐನೂರ ಇಪ್ಪತ್ತೊಂಬತ್ತು ರಿಂದ ಸಾವಿರದ ಐನೂರ ನಲವತ್ತೆರಡು. ಕೃಷ್ಣದೇವರಾಯನ ತಮ್ಮ ಅಚ್ಯುತದೇವರಾಯನು ಸಿಂಹಾಸನಾರೋಹಣ ಮಾಡಿದರು. ಆತನ ಆಡಳಿತದಲ್ಲಿ ರಾಜ್ಯದ ಸ್ಥಿತಿ ನಿಧಾನವಾಗಿ ಕುಗ್ಗಲು ಆರಂಭವಾಯಿತು. ಅಚ್ಯುತದೇವರಾಯನ ನಂತರ ನಿಧನವಾದರೂ ಅವರ ಪುತ್ರ ವೆಂಕಟಾದೇವರಾಯನು ಹಸುಗೂಸಾಗಿದ್ದರಿಂದ ಅಚ್ಯುತ ದೇವರಾಯನ ಮಗನನ್ನು ಪಟ್ಟಕ್ಕೆ ಕೂರಿಸಿ ಅಧಿಕಾರಕ್ಕೆ ಬಂದರು ಅಳಿಯ ರಾಮರಾಯ. ಅಳಿಯ ರಾಮರಾಯನ ಪ್ರಬಲ ಉದಯ ಸಾವಿರದ ಐನೂರ ನಲವತ್ತೆರಡು ರಿಂದ ಸಾವಿರದ ಐನೂರ ಅರವತ್ತೈದು. ರಾಮರಾಯನು ಕೃಷ್ಣದೇವರಾಯನ ಮಗಳು ಗಂಡ ಹಾಗಾಗಿ ಅಳಿಯ ರಾಮರಾಯ ಎಂಬ ಹೆಸರು ಬಂದಿದ್ದುದು. ರಾಮರಾಯನು ರಾಜಕೀಯವಾಗಿ ಬಲಿಷ್ಠನಾಗಿದ್ದು, ಉತ್ತರದ ಮುಸ್ಲಿಂ ಸುಲ್ತಾನರುಗಳ ವಿರುದ್ಧ ಬಲವಾದ ಸೇನಾಪತಿಯಾಗಿದ್ದ. ರಾಮರಾಯನ ಆಡಳಿತ ವೈಶಿಷ್ಟ್ಯಗಳು: ರಾಜಕೀಯ ಚತುರತೆಯಿಂದ ಉತ್ತರದ ಸುಲ್ತಾನರ ನಡುವೆ ಭಿನ್ನತೆ ಹುಟ್ಟಿಸಿ ವಿಜಯನಗರದ ಶಕ್ತಿಯನ್ನು ಕಾಪಾಡಿದ. ರಾಜಕೀಯದಲ್ಲೂ ದೌತ್ಯದಲ್ಲೂ ಶಕ್ತಿಶಾಲಿಯಾದ ವ್ಯಕ್ತಿ. ರಾಮರಾಯನು ಸಾಮ್ರಾಜ್ಯದ ಹೆಸರು ರಾಜರಿಗೆ ಇರಲಿ, ನಿಜವಾದ ಅಧಿಕಾರ ನನ್ನ ಕೈಯಲ್ಲಿರಲಿ ಎಂಬ ನಿಲುವಿನಲ್ಲಿ ಆಡಳಿತ ಮಾಡುತ್ತಿದ್ದ. ತಲಿಕೋಟೆ ಯುದ್ಧ, ಬ್ಯಾಟಲ್ ಆಫ್ ತಾಲಿಕೋಟ ಒಂದು ಸಾವಿರದ ಐನೂರ ಅರವತ್ತೈದು. ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ಮುಖ್ಯ ಘಟನೆ. ರಾಮರಾಯನ ರಾಜಕೀಯ ಮಿತಿ ಮೀರಿದ ಸಮಯದಲ್ಲಿ ದಕ್ಷಿಣ ಭಾರತದ ಬಿಜಾಪುರ್, ಗೋಲ್ಕೊಂಡ, ಬೀದರ್ ಮತ್ತು ಅಹಮದನಗರದ ಸುಲ್ತಾನರು ಸೇರಿ ಸಂಯುಕ್ತ ಮುಸ್ಲಿಂ ಸೇನೆ ರೂಪಿಸಿಕೊಂಡರು. ತಲಿಕೋಟೆಯ ಬಳಿ ನಡೆದ ಯುದ್ಧದಲ್ಲಿ ರಾಮರಾಯನು ಸೆರೆಹಿಡಿಯಲ್ಪಟ್ಟು ಕೊಲ್ಲಲ್ಪಟ್ಟರು. ಈ ಯುದ್ಧದ ನಂತರ ವಿಜಯನಗರದ ರಾಜಧಾನಿ ಹಂಪೆ ಸಂಪೂರ್ಣವಾಗಿ ನಾಶವಾಗಿದ್ದು, ಸಾಮ್ರಾಜ್ಯ ಪತನದ ದಿಕ್ಕಿಗೆ ಬಿದ್ದುಬಿಟ್ಟಿತು. ರಾಮರಾಯನ ಪತ್ನಿ ತಿರುಮಲದೇವಿ. ರಾಮರಾಯನ ಸಹೋದರ ತಿರುಮಲರಾಯನು ನಂತರ ಸ್ವಲ್ಪ ಕಾಲ ಆಳಿದರೂ ಸಾಮ್ರಾಜ್ಯ ಮುಕ್ತಾಯವಾಗಿತ್ತು. ಸಾರಾಂಶ: ಅಳಿಯ ರಾಮರಾಯ ವಿಜಯನಗರದ ಕೊನೆಯ ಶಕ್ತಿಶಾಲಿ ನಾಯಕ. ಧೈರ್ಯ ಮತ್ತು ರಾಜಕೀಯ ಚಾತುರ್ಯದಿಂದ ಕೆಲವು ಕಾಲದವರೆಗೆ ವಿಜಯನಗರವನ್ನು ಉಳಿಸಿದರು. ತಲಿಕೋಟೆ ಯುದ್ಧ ಒಂದು ಸಾವಿರದ ಐನೂರ ಅರವತ್ತೈದು ನಲ್ಲಿ ಸೋತು ಕೊನೆಯದಾಗಿ ವಿಜಯನಗರ ಸಾಮ್ರಾಜ್ಯ ಪತನವಾಯಿತು.